144 ಯಾತಕ್ಕೆ?
ಬೈಕಿಗೆ ಅಂತಾನೆ ಒಂದು
ಅವ್ರ ರೂಲ್ಸ್ ಇದು. ಇದಕ್ಕೇನ್ ಕಾನೂನುಗಾರರು ಬೆಲೆ ಬೇಡವೇನ್ರಿ? ಒಂದ್ ಕಡೆ ಕಣ್ಣು ಮುಚ್ಕೊಂಡಿದೆ ಕಾನೂನು, ಗೊತ್ತಾಯ್ತಾ? ಅರೆ ಈ ಅಲ್ಲಿ ಹೋಗ್ಬಿಟ್ರೇನು DC office ಒಳಗೆ ಕುರ್ಚಿ ಹೊತ್ಕೊಂಡು ಹೋಗ್ಬಿಡ್ತೀವ. 10 ನಿಮಿಷ 10 ನಿಮಿಷ ಇರ್ತೀವಿ, ಮಾತಾಡ್ತೀವಿ. ನೀವು ಬಿಟ್ರೆ ಬಿಡಿ, ಹಿಡ್ಕೊಂಡ್ರೆ ಹಿಡ್ಕೊಡಿ, ಅದ್ ತಾನೇ ಮಾಡ್ಬೇಕು. ಅಲ್ಲಿ ಹೋಗ್ಬೇಡಿ ಅಂತಂದ್ರೆ ಅದೇನು? ಎಷ್ಟು ಹೋಗಿದ್ದೀವಿ, ಎಷ್ಟು ಬಂದಿದ್ದೀವಿ, ಎಷ್ಟು ಹೋರಾಟ ಮಾಡಿದೀವಿ, ಎಷ್ಟು ಬಂಧನಗಳು, ಎಷ್ಟು ಜೈಲು, ಇದೇನಿದು? ಇದು ಸರಿ ಕಾಣಲಿಲ್ಲ.
ಹೊಸದಾಗಿ ಬಂದಿರೋ DC ಮಾಡಿರೋದು ರಾಮಲಿಂಗಾರೆಡ್ಡಿ ಇನ್ಚಾರ್ಜ್ ಮಿನಿಸ್ಟರ್ ಹೇಳಿದ್ರು ಅವ್ರು ಕೇಳಿಲ್ಲ, DK Shivakumar ಹೇಳಿದ್ರು ಕೇಳಿಲ್ಲ ಅವರು.
ಮಿನಿಸ್ಟ್ರು ಮಾತ್ಗೂ ಬೆಲೆ ಇಲ್ಲ ಅಣ್ಣ, ಮಿನಿಸ್ಟ್ರು ಮಾತ್ಗೂ ಬೆಲೆ ಇಲ್ಲ.
ಇಲ್ಲ ಇಲ್ಲ, ಇದು Ramanagara ಜಿಲ್ಲೆ 144 ಯಾತಕ್ಕೆ?
ಬೈಕಿಗೆ ಅಂತಾನೆ ಒಂದು.
ಅವ್ರ ರೂಲ್ಸ್ ಇದು. ಇದಕ್ಕೇನ್ ಕಾನೂನುಗಾರರು ಬೆಲೆ ಬೇಡವೇನ್ರಿ? ಒಂದ್ ಕಡೆ ಕಣ್ಣು ಮುಚ್ಕೊಂಡಿದೆ ಕಾನೂನು, ಗೊತ್ತಾಯ್ತಾ? ಅರೆ ಈ ಅಲ್ಲಿ ಹೋಗ್ಬಿಟ್ರೇನು DC office ಒಳಗೆ ಕುರ್ಚಿ ಹೊತ್ಕೊಂಡು ಹೋಗ್ಬಿಡ್ತೀವ. 10 ನಿಮಿಷ 10 ನಿಮಿಷ ಇರ್ತೀವಿ, ಮಾತಾಡ್ತೀವಿ. ನೀವು ಬಿಟ್ರೆ ಬಿಡಿ, ಹಿಡ್ಕೊಂಡ್ರೆ ಹಿಡ್ಕೊಡಿ, ಅದ್ ತಾನೇ ಮಾಡ್ಬೇಕು. ಅಲ್ಲಿ ಹೋಗ್ಬೇಡಿ ಅಂತಂದ್ರೆ ಅದೇನು? ಎಷ್ಟು ಹೋಗಿದ್ದೀವಿ, ಎಷ್ಟು ಬಂದಿದ್ದೀವಿ, ಎಷ್ಟು ಹೋರಾಟ ಮಾಡಿದೀವಿ, ಎಷ್ಟು ಬಂಧನಗಳು, ಎಷ್ಟು ಜೈಲು, ಇದೇನಿದು? ಇದು ಸರಿ ಕಾಣಲಿಲ್ಲ.
ಹೊಸದಾಗಿ ಬಂದಿರೋ DC ಮಾಡಿರೋದು ರಾಮಲಿಂಗಾರೆಡ್ಡಿ ಇನ್ಚಾರ್ಜ್ ಮಿನಿಸ್ಟರ್ ಹೇಳಿದ್ರು ಅವ್ರು ಕೇಳಿಲ್ಲ, DK Shivakumar ಹೇಳಿದ್ರು ಕೇಳಿಲ್ಲ ಅವರು.
ಮಿನಿಸ್ಟ್ರು ಮಾತ್ಗೂ ಬೆಲೆ ಇಲ್ಲ ಅಣ್ಣ, ಮಿನಿಸ್ಟ್ರು ಮಾತ್ಗೂ ಬೆಲೆ ಇಲ್ಲ.
ಇಲ್ಲ ಇಲ್ಲ, ಇದು Ramanagara ಜಿಲ್ಲೆ 144 ಯಾತಕ್ಕೆ?
ಬೈಕಿಗೆ ಅಂತಾನೆ ಒಂದು.
ಅವ್ರ ರೂಲ್ಸ್ ಇದು. ಇದಕ್ಕೇನ್ ಕಾನೂನುಗಾರರು ಬೆಲೆ ಬೇಡವೇನ್ರಿ? ಒಂದ್ ಕಡೆ ಕಣ್ಣು ಮುಚ್ಕೊಂಡಿದೆ ಕಾನೂನು, ಗೊತ್ತಾಯ್ತಾ? ಅರೆ ಈ ಅಲ್ಲಿ ಹೋಗ್ಬಿಟ್ರೇನು DC office ಒಳಗೆ ಕುರ್ಚಿ ಹೊತ್ಕೊಂಡು ಹೋಗ್ಬಿಡ್ತೀವ. 10 ನಿಮಿಷ 10 ನಿಮಿಷ ಇರ್ತೀವಿ, ಮಾತಾಡ್ತೀವಿ. ನೀವು ಬಿಟ್ರೆ ಬಿಡಿ, ಹಿಡ್ಕೊಂಡ್ರೆ ಹಿಡ್ಕೊಡಿ, ಅದ್ ತಾನೇ ಮಾಡ್ಬೇಕು. ಅಲ್ಲಿ ಹೋಗ್ಬೇಡಿ ಅಂತಂದ್ರೆ ಅದೇನು? ಎಷ್ಟು ಹೋಗಿದ್ದೀವಿ, ಎಷ್ಟು ಬಂದಿದ್ದೀವಿ, ಎಷ್ಟು ಹೋರಾಟ ಮಾಡಿದೀವಿ, ಎಷ್ಟು ಬಂಧನಗಳು, ಎಷ್ಟು ಜೈಲು, ಇದೇನಿದು? ಇದು ಸರಿ ಕಾಣಲಿಲ್ಲ.
ಹೊಸದಾಗಿ ಬಂದಿರೋ DC ಮಾಡಿರೋದು ರಾಮಲಿಂಗಾರೆಡ್ಡಿ ಇನ್ಚಾರ್ಜ್ ಮಿನಿಸ್ಟರ್ ಹೇಳಿದ್ರು ಅವ್ರು ಕೇಳಿಲ್ಲ, DK Shivakumar ಹೇಳಿದ್ರು ಕೇಳಿಲ್ಲ ಅವರು.
ಮಿನಿಸ್ಟ್ರು ಮಾತ್ಗೂ ಬೆಲೆ ಇಲ್ಲ ಅಣ್ಣ, ಮಿನಿಸ್ಟ್ರು ಮಾತ್ಗೂ ಬೆಲೆ ಇಲ್ಲ.
ಇಲ್ಲ ಇಲ್ಲ, ಇದು Ramanagara ಜಿಲ್ಲೆ.